Sri Basava ಟಿವಿಯ ವೀಕ್ಷಕರೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರುತಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವೀರಮಾತಾ ಅಕ್ಕನ ಬಳಗದಿಂದ ಮಮತಾ ಅವರು ಬಂದಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮಮತಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ್ ಶರಣಾರ್ಥಿ.
ಮಮತಾ ಅವರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಾ?
ನಾನು ಇವತ್ತು ಪೆಸರಟ್ಟು ಅಂತ ಆಂಧ್ರದಲ್ಲಿ ಕರಿತೀವಿ, ಅದನ್ನು ಹೆಸರು ಕಾಳು ದೋಸೆ ಅಂತ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಓ, ಕನ್ನಡ ಹೆಸರು ಕಾಳಿನ ದೋಸೆ.
ದೋಸೆ.
ಓಕೆ, ಹೆಸರು ಕಾಳಿನ ದೋಸೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೆಸರು ಕಾಳು, ಅಕ್ಕಿ, ಜೀರಿಗೆ, ಶುಂಠಿ, ಉಪ್ಪು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಒಂದು ಹೆಚ್ಚಿರೋದು.
ಓಕೆ, ಹೆಸರು ಕಾಳಿನ ದೋಸೆ.
ದೋಸೆ.
ಇವಾಗ ಇದು ಏನಾದರೂ ಮೆಷರ್ಮೆಂಟ್ ಇದೆಯಾ? ಇಷ್ಟೇ ಮೆಷರ್ಮೆಂಟಲ್ಲಿ ಹಾಕಿ ಮಾಡಬೇಕು?
ಹಾಂ, ಇದೆ. ಒಂದು ಗ್ಲಾಸ್ ಹೆಸರು ಕಾಳಿಗೆ ಕಾಲು ಗ್ಲಾಸು ಅಕ್ಕಿ ಆ ಮೆಜರ್ಮೆಂಟ್ ತೊಗೊಂಡು ಓವರ್ ನೈಟ್ ನೆನೆಸಿಟ್ಕೋಬೇಕು.
ಓಕೆ, ಹಾಂ, ಒಂದು ಫುಲ್ ನೈಟ್ ನೆನೆಸ್ಬೇಕು.
ಒಂದು ಫುಲ್ ನೈಟ್ ನೆನೆಸಿಟ್ಕೊಂಡು ಮಾರ್ನಿಂಗ್ ನಾವು ಅದಕ್ಕೆ ಜೊತೆಗೆ ಒಂದು ಸ್ಪೂನ್ ಜೀರಿಗೆ, ಒಂದಷ್ಟು ಶುಂಠಿ, ಒಂದೆರಡು ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಗ್ಗಟ್ಟು ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂಥ ಮೆಣಸಿನ್ಕಾಯಿ, ಸಾಲ್ಟು ರುಚಿಗೆ ತಗ್ಗಟ್ಟು ಉಪ್ಪು ಹಾಕ್ಕೊಂಡು ನಾವು ರುಬ್ಬಿಟ್ಕೋಬೇಕು.
ಓಕೆ, ಹ್ಞೂ, ಖಾರಕ್ಕೆ ತಕ್ಕಂತೆ ಹೆಂಗೆ ಬೇಕಂಗೆ. ಓಕೆ, ರುಬ್ಬಿ ರೆಡಿ ಮಾಡಿಟ್ಕೊಬೇಕು.
ದೋಸೆ ಹಿಟ್ಟು ಥರ ರುಬ್ಬಿ ಇಟ್ಕೋಬೇಕು.
ಒನ್ ನೈಟ್ ನೆನೆಸಿ ನೆಕ್ಸ್ಟು ರುಬ್ಬಬೇಕು.
ನೆನೆಸಿ ಮಾರ್ನಿಂಗ್ ಬೆಳಗ್ಗೆ ನಾವು ದೋಸೆ ಮಾಡ್ಕೊತೀವಿ.
ಬೆಳಗ್ಗೆ ರುಬ್ಬೋದು. ಹಾಂ, ಓಕೆ, ಬೆಳಗ್ಗೆ ರುಬ್ಬು ತಂದು ತೊಗೊಂಬಂದು.
ರುಬ್ಬಬೇಕು, ಇಟ್ಕೋಬೇಕು.
ಇವಾಗ ನೀವು ರೆಡಿ ಮಾಡಿ ತಂದಿದ್ದೀರಾ ಆಲ್ರೆಡಿ?
ನಾನು ರೆಡಿ ಮಾಡಿ, ಅದು ಇಲ್ಲಿ ಟೈಮ್ ಇಲ್ಲ ಅಂತ ನಾನು ರೆಡಿ ಮಾಡಿ ತಂದಿದ್ದೀನಿ. ಅದನ್ನೇ ನಿಮ್ಗೆ ಈಗ ತೋರಿಸ್ತೀನಿ.
ಹೌದಾ? ಓಕೆ ಮೇಡಮ್, ಇದು ರೆಡಿ ಮಾಡಿಟ್ರೆ ಹಿಟ್ಟು.
ಹೋಗ್ತಿದ್ದೀನಿ. ಇಟ್ಟಿರೋ ಹಿಟ್ಟು ಸ್ಟಾರ್ಟ್ ಮಾಡೋಣ.
ಇವಾಗ ಸ್ಟಾರ್ಟ್ ಮಾಡ್ಬೋದಾ? ಮೊದಲಿಗೆ ಏನು ಬೇಕು ಮೇಡಮ್?
ಸ್ಟವ್ ಹಚ್ಕೊಳ್ಳೋಣ. ಒಂದು ಬಾಣಲಿ ಬೇಕು, ತವಾ ಬೇಕು.
ತವಾ ಕೊಡ್ಲಾ?
ತವಾ ಬಿಸಿ ಆದಮೇಲೆ ಆಂಧ್ರ ಸ್ಟೈಲ್ ದೋಸೆ ಇದು.
ಇದು ಆಂಧ್ರ ಸ್ಟೈಲ್ದ ದೋಸೆ.
ಇದು ಒಳ್ಳೆ ನ್ಯೂಟ್ರಿಷನ್ ಫುಡ್ಡು. ಹೆಸರು ಕಾಳಲ್ಲ, ಮಕ್ಕಳಿಗೆಲ್ಲ ಒಳ್ಳೇದಾಗತ್ತೆ.
ಹಾಂ ಹಾಂ, ಹೌದು ಹೌದು, ಕಾಳಿಂದು ತುಂಬ ಹೆಲ್ತ್.
ಹಾಂ, ಚೆನ್ನಾಗಿರುತ್ತೆ.
ಹೌದು.
ಒಂದು ಸೌಟ್ ಕೊಡಿ. ಇದು ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ.
ನಿಮ್ದೆಲ್ಲ ಆಂಧ್ರ ಸ್ಟೈಲೇನ ಅಡುಗೆ?
ಹಾಂ, ಆಂಧ್ರ ಸ್ಟೈಲ್. ನಾವು ಆಂಧ್ರದಿಂದ ಬಂದಿದ್ದು.
ಏನು ಹೆಸ್ರು ಹೇಳಿದ್ರಿ ಇದು ಆಂಧ್ರದಲ್ಲಿ?
ಪೆಸರಟ್ಟು, ಪೆಸರಟ್ಟು ಅಂತೀವಿ.
ಓಕೆ ಓಕೆ ಓಕೆ,
ಒಂಚೂರು ನೀರು ಬೇಕು, ಸ್ವಲ್ಪ ಸಾಕು.
ಸಾಕಾ?
ಹ್ಞೂ, ಸಾಕು.
ಇದು ಬಿಟ್ಟು ಬೇರೆ ಏನು ಫೇಮಸ್ ಮೇಡಮ್ ನಿಮ್ದು ಆಂಧ್ರ ಸ್ಟೈಲಲ್ಲಿ?
ಆಂಧ್ರದಲ್ಲಿ ಆ್ಯಕ್ಚುಲಿ ಇದಕ್ಕೇ ಪೆಸರಟ್ಟು ಉಪ್ಮಾ ಅಂತ ಹಾಕ್ತೀವಿ.
ಹಾಂ
ಪೆಸರಟ್ಟು ಉಪ್ಮಾ ಜೊತೆಗೆ ಕೊಡ್ತಾರೆ.
ಹಾಂ, ಉಪ್ಮಾ ಆದರೆ ಯಾವ ರೀತಿ ಬರುತ್ತೆ?
ಸೊ ಈಗ ಅದಕ್ಕೆಲ್ಲ ಉಪ್ಪಿಟ್ಟು, ಇಲ್ಲಿ ಉಪ್ಪಿಟ್ಟು ಅಂತೀವಲ್ಲ, ಮಾಮೂಲು ನಾರ್ಮಲ್ ಪ್ಲೈನ್ ಉಪ್ಪಿಟ್ಟಿಗೆ ಇಲ್ಲಿಲ್ಲ, ಉಪ್ಪಿಟ್ಟು ಮಾಡಿ ಇದ್ರೊಳಗೆ ಇಟ್ಟು ಫೋಲ್ಡ್ ಮಾಡಿ ಕೊಡ್ತಾರೆ ಆಂಧ್ರದಲ್ಲಿ.
ಹಾಂ, ಮಾಮೂಲಿ. ಅದಕ್ಕೂ ನೆನೆಸಿ ರುಬ್ಬೇಕಾ? ದೋಸೆ ರೀತಿ ಹಾಕಿ ಒಳಗಡೆ ಉಪ್ಪಿಟ್ಟು ಹಾಕ್ಬೇಕಾ?
ಉಪ್ಪಿಟ್ಟು ಕೊಟ್ಟು ಅದಕ್ಕೆ ಜಿಂಜರ್ ಚಟ್ನಿ ಕೊಡ್ತೀವಿ.
ಹಾಂ, ಹೌದಾ?
ಹಾಂ,
ಓಕೆ ಮಮತಾ ಅವರೇ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರೋದು?
ನಮ್ಮದು 4 ಜನ ಇದ್ದೀವಿ. ಹಸ್ಬೆಂಡು, ಇಬ್ಬರು ಮಕ್ಕಳಿದ್ದಾರೆ.
ಹೌದಾ?
ಮಗಳು ಸೆಕೆಂಡ್ PU, ಮಗ 5th standard.
ಮಗ 5th standard ಓದ್ತಾ ಇರೋದು. ಇದು ನಿಮ್ಮದು ಓನ್ ರೆಸಿಪಿನ ಅಥವಾ ಆಂಧ್ರ ಸ್ಟೈಲಲ್ಲಿ ಇದಿರುತ್ತಾ?
ಇಲ್ಲ ಇಲ್ಲ, ಇದು ಹಳೆ ರೆಸಿಪಿನೇ. ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ನಾನು ಇದನ್ನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ ಕನ್ನಡದವ್ರಿಗೆ.
ಹಳೆ ರೆಸಿಪಿ. ಹೌದಾ? ಹೌದಾ?
ಅಷ್ಟು ಇದು ಯಾರಿಗೂ ಗೊತ್ತಿಲ್ವಲ್ಲ ಅಂತ ಮಾಡ್ತಾ ಇದ್ದೀನಿ.
ಓಕೆ. ಇವಾಗ ವೀರಮಾತ ಅಕ್ಕನ ಬಳಗ ಅಂತ ಹೇಳಿದ್ರಿ.
ಹಾಂ,
ಅಕ್ಕನ ಬಳಗಕ್ಕೆ ನೀವು ಹೇಗೆ ಜಾಯ್ನ್ ಆದ್ರಿ, ಎಷ್ಟು ವರ್ಷದಿಂದ?
ನಾನು ಜಾಯ್ನ್ ಆಗಿ 3 years ಆಗಿದೆ. ಸೊ ಆ್ಯಕ್ಚುಲಿ ನನಗೆ ಆವಾಗ ಸ್ವಲ್ಪ BP problem ಇತ್ತು. ಸೊ ಆವಾಗ ಡಾಕ್ಟ್ರ್ ಹೇಳಿದ್ದಾರೆ ಯೋಗಾಗೆ ಹೋಗಿ ಅಂತ.
ಹಾಂ ಹಾಂ.
ಸೊ ಆವಾಗ ಹೋಗಿ ಸೇರಿದ್ದೆ, ಚೆನ್ನಾಗಿದೆ. ಮೇಡಮ್ ನಮ್ಮನ್ನೆಲ್ಲ ತುಂಬ ಪ್ರೋತ್ಸಾಹಿಸ್ತಾರೆ, ಇಂಥದಕ್ಕೆಲ್ಲ ಹೋಗಿ ನೀವು ಮನೆಯಲ್ಲೇ ಇರಬಾರ್ದು ಅಂತ.
ಓಕೆ. ಹ್ಞೂ.
ಸೊ ಅದರಿಂದ ನಾವು ತುಂಬಾ ಬೆಳೆದಿದ್ದೀವಿ.
ಇವಾಗ ತವಾ ಕಾದಿದೆ.
ಹಾಂ, ತವಾ ಹೀಟಾಗಿದೆ.
ಫಸ್ಟ್ ಏನಾದರೂ ಎಣ್ಣೆ ಹಾಕ್ಬೇಕಾ?
ಹಾಂ, ಎಣ್ಣೆ ಒಂಚೂರು ಎಣ್ಣೆ ಹಾಕಬೇಕು.
ಓಕೆ. ಇವಾಗ ನಿಮ್ಗೆ ಯೋಗ ಮಾಡೋದ್ರಿಂದ ಹೆಲ್ತ್ ಇಶ್ಯೂಸ್ ಕಮ್ಮಿ ಆಗಿದೆ.
ಹಾಂ, ತುಂಬಾ ಕಮ್ಮಿ ಇದೆ, ಚೆನ್ನಾಗಿದೆ ಹೆಲ್ತೂ.
ಓಕೆ. ಅದು ಡೈಲಿ ಕ್ಲಾಸಸ್ ಹೋಗ್ತೀರಾ ಅದಕ್ಕೆ?
ಹಾಂ, ಡೈಲಿ ಹೋಗ್ತೀವಿ. ಒಂದು ದಿನ ಮಿಸ್ ಆದ್ರೂ ನಮಗೇನೋ ಅವತ್ತು ಮಿಸ್ ಮಾಡ್ಕೊಂಡಿದ್ವಿ ಅನ್ನೋ ಥರ ಅನಿಸತ್ತೆ.
ಹ್ಞೂ. ಹಾಂ ಹಾಂ, ಅಭ್ಯಾಸ ಆಗಿದೆ ಅಲ್ಲ. ಎಣ್ಣೆ ಹಾಕಿ ಹಿಟ್ಟು ಹಾಕಿ ಹರಡೋದು.
ಹಾಂ, ಒಂಚೂರು ಇದು ದಪ್ಪನೇ ಬರುತ್ತೆ.
ಹಾಂ ಹಾಂ ಹಾಂ.
ಎಣ್ಣೆ ಕೊಡಿ.
ಫಸ್ಟ್ ತವಾಗೂ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕ್ಬೇಕಾ?
ಹಾಂ,
ತವಾಗ ಎಣ್ಣೆ ಹಾಕ್ಲಿಲ್ಲ ಅಂದರೆ ಎದ್ದೊಳೋದಿಲ್ಲ ಅನ್ಸುತ್ತಲ್ಲ.
ತವಾಗೆ ನಾರ್ಮಲ್ಲಿ ಮಾಡೋ ತವಾ ಆದರೆ ಬರುತ್ತೆ.
ಓಕೆ.
ಇದ್ರ ಮೇಲೆ ಸಣ್ಣ ಕೆಚ್ಕಿಂದವ್ರೆ ಈರುಳ್ಳಿ ಹಾಕಬೇಕು.
ಮೇಲೆ ಈರುಳ್ಳಿ. ಹಾಂ ಹಾಂ ಹಾಂ. ಆ್ಯಕ್ಟಿವಿಟೀಸ್ ಅಂದರೆ ಇದು ಯೋಗದಲ್ಲೇ ನೀವು ಇನ್ವಾಲ್ವ್ ಆಗಿಬಿಟ್ಟಿದ್ದೀರಾ.
ಹಾಂ, ಯೋಗದಲ್ಲೇ ಯೋಗ ಡೇ ಚೆನ್ನಾಗಿ ಮಾಡಿಸ್ತಾರೆ ನಮ್ಮ ಮಿಸ್ಸು. ಅದರಲ್ಲಿ ಎಲ್ಲರದ್ದು ಪ್ರೋಗ್ರಾಮ್ಸು ಯೋಗ ಅದ್ರ ಬಗ್ಗೆ ಹೇಳಿ, ಹಾಂ, ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಹಾಕಿ ಒಂದೆರಡು ನಿಮಿಷ ಹಿಂಗೆ ಸಿಮ್ಮಲ್ಲೇ, ಹಾಂ, ಸಿಮ್ಮಲ್ಲಿಟ್ಟು ಒಂದು ಮುಚ್ಚಳ ಕೊಡಿ ಇದಕ್ಕೆ.
ಹ್ಞೂ. ಕೊತ್ತಂಬರಿ ಸೊಪ್ಪು ಸಿಮ್ಮಲ್ಲಿಟ್ಟು ಬೇಯಿಸ್ಬೇಕು.
ಹಾಂ, ಇದು ಒಂದೆರಡು ನಿಮಿಷ ಹಿಂಗೆ ಸ್ಲೋನಲ್ಲಿ ಬೇಯಬೇಕು.
ಸಿಮ್ಮಲ್ಲಿ ಬೇಯಬೇಕು, ಇಲ್ಲಾಂದ್ರೆ ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ.
ಹಾಂ, ಸಿಮ್ಮಲ್ಲಿ ಬೇಯ್ಬಿಟ್ಟು ಆಮೇಲೆ ಹಾಂ ಹಿಟ್ಟಿಟ್ಟು ಥರ ಇರುತ್ತೆ.
ಹಾಂ,
ಅದು ಹಂಗೆ ಇದಾದಮೇಲೆ ಫೋಲ್ಡ್ ಮಾಡಿ ತಿನ್ನೋದು ಅಷ್ಟೇ.
ಮಕ್ಳಿಗೆ ಇದೆಲ್ಲ ಇಷ್ಟ ಆಗುತ್ತೆ.
ತುಂಬ ಇಷ್ಟ ನನ್ನ ಮಗನಿಗೆ, ತುಂಬ ಇಷ್ಟ ಇದು.
ಹೌದಾ? ಅಂದರೆ ಕ್ರಿಸ್ಪಿ ಐಟಮ್ಸ್ ಇಷ್ಟ ಆಗುತ್ತೆ.
ಹಾಂ, ಎಲ್ಲನೂ ತಿಂತಾನೆ, ಬಟ್ ಪೆಸರಟ್ಟು ಅಂದರೆ ಸ್ವಲ್ಪ ಇಷ್ಟಪಡ್ತಾನೆ.
ಓಕೆ ಓಕೆ. ಇವಾಗ ನಾರ್ಮಲಿ ಹೊರಗಡೆ ಜಂಕ್ ಫುಡ್ಸ್ಗಿಂತ ಇದೆಲ್ಲ ಬೆಟರ್ ಮಕ್ಕಳಿಗೆ.
ಸೊ ಅದರಿಂದ ಹಾಂ ಇದು ಒಳ್ಳೇದಲ್ವಾ, ಸ್ವಲ್ಪ ಐಟಮ್ಸ್ ಎಲ್ಲ ಒಳ್ಳೇದಾಗ್ತೀವಲ್ಲ, ಸೊ ಅದರಿಂದ ಒಳ್ಳೇದಾಗತ್ತೆ ಹೆಲ್ತಿಗೆ.
ಹೌದು ಹೌದು. ಹಸ್ಬೆಂಡ್ ಏನು ಮಾಡ್ತಿರೋದು ಮೇಡಮ್?
ಹಸ್ಬೆಂಡ್ ಬಿಸ್ನೆಸ್ ಇದೆ, ಓನ್ ಬಿಸ್ನೆಸ್ ಇದೆ ನಮ್ಮದು.
ಓನ್ ಬಿಸ್ನೆಸ್ಸಾ? Okay okay. ನೀವು ಇವಾಗ ಹೌಸ್ ವೈಫು.
ನಾನು ಹೌಸ್ ವೈಫ್, ಹೋಮ್ ಮೇಕರ್.
ಅಕ್ಕನ ಬಳಗಕ್ಕೆ ಹೋಗ್ತೀರಾ ಬರ್ತೀರಾ?
ಹೋಗ್ತೀವಿ, ದಿನ ಹೋಗ್ತೀವಿ, ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಎಲ್ಲ ಚೆನ್ನಾಗಿ ಯೋಗ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು 1 ಅವರ್ ನಮಗೆ ತುಂಬ ಇಷ್ಟ ಆಗತ್ತೆ ಅಲ್ಲಿ ಹೋಗೋಕ್ಕೆ.
ಓಕೆ ಓಕೆ. ಹಾಂ, ಅದಿನ್ನ ಬೇಯಬೇಕಲ್ವಾ ಮಮತಾ ಅವರೇ?
ಒಂದು ದಿನ ಮಿಸ್ ಆದ್ರೂ. ಹಾಂ
ಇವಾಗ ಅದು ಬೆಂದಿದೆಯಾ?
ಹಾಂ, ಬೆಂದಿದೆ.
ಓಕೆ. ಇವಾಗ ಬೇರೆ ಏನು ಬೇಕು ನಿಮಗೆ?
ಒಂದು ಪ್ಲೇಟ್ ಕೊಡಿ.
ಸರ್ವಿಂಗ್ ಪ್ಲೇಟಾ?
ಹಾಂ, ನೋಡಿ ಈ ಥರ ಬರುತ್ತೆ.
ಅದು ಟೂ ಸೈಡ್ಸ್ ಬೇಯಿಸಂಗಿಲ್ವಾ?
ಇಲ್ಲ ಇಲ್ಲ, 2 ಸೈಡ್ಸು ಬೇಯೋಕ್ಕಾಗಲ್ಲ, ಈರುಳ್ಳಿ ಎಲ್ಲ ಮೇಲಿರುತ್ತಲ್ಲ, ಸೊ ಅದು ಹಾಗೆ ಹಾಕಬೇಕು.
ಒಂದೇ ಸೈಡ್ ಸಾಕು. ಓಕೆ.
ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ. ಇದು ಬಿಟ್ಟು ಬೇರೆ ಬೇರೆ ಥರ ದೋಸೆಗಳು ಮಾಡ್ತೀರಾ?
ಹಾಂ, ಮಾಡ್ತಾನೆ ಇರ್ತೀವಿ.
ಅಂದರೆ ಡಿಫ್ರೆಂಟಾಗಿ ದೋಸೆಗಳು ಮಾಡ್ತೀರಾ?
ಹಾಂ, ಸ್ವಲ್ಪ ಎಣ್ಣೆ ಕೊಡಿ.
ಹೌದಾ?
ಹ್ಞೂ,
ಎಲ್ಲ ಕಾಳು ಹಾಕಿನೂ ಮಾಡ್ಬೋದಾ?
ಎಲ್ಲ ಕಾಳು ಅಲ್ಲ, ಹೆಸರು ಕಾಳು, ಮೆಂತ್ಯ,
ಇದು ಬಿಟ್ಟು ದಿಢೀರಂತ ಯಾವುದಾದ್ರೂ ದೋಸೆ ಮಾಡೋದಕ್ಕಾಗತ್ತಾ?
ದಿಢೀರಂತ ದೋಸೆ ಅಂದರೆ ರವೆ ದೋಸೆ ಮಾಡ್ಕೋಬೋದು.
ಹ್ಞೂ.
ಇಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಕ್ಕಿ ಹಿಟ್ಟಿಗೆ ಜೊತೆಗೆ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅದೊಂದು ಥರನೂ ಮಾಡ್ಕೋಬೋದು.
ಅಕ್ಕಿ ಹಿಟ್ಟು ಅಂದರೆ ಅಕ್ಕಿ ರುಬ್ಬಿ ಕಲಸಿ. ಹಾಂ,
ಅಕ್ಕಿಗೆನೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ತೊಳೆದು ಕ್ಲೀನಾಗಿ ಡ್ರೈ ಆದಮೇಲೆ ಮೆಷಿನ್ಗೆ ಹಾಕ್ಕೊಂಡು ಬಂದು ಇಟ್ಕೋಬೋದು, ಅದು ಮಾಡ್ಕೋಬೋದು.
ಓಕೆ ಓಕೆ ಓಕೆ.
ಆ ಥರನೂ
ದೋಸೆ ಬಿಟ್ಟು ಬೇರೆ ಏನೇನು ಮಾಡ್ತೀರಾ ಮೇಡಮ್?
ಎಲ್ಲ ವೆರೈಟೀಸು ಮಾಡ್ತೀವಿ, ಟ್ರೈ ಮಾಡ್ತಾ ಇರ್ತೀವಿ.
ವೆರೈಟೀಸ್ ಟ್ರೈ ಮಾಡ್ತಾ ಇರ್ತೀರಾ?
ಟಿವಿನಲ್ಲಿ ಬರೋದೆಲ್ಲ ನೋಡಿ ಹೊಸದು ಇಲ್ಲ ಇಲ್ಲ ನೋಡಿ ಯೂಟ್ಯೂಬಲ್ಲಿ ಟಿವಿನಲ್ಲಿ ಬರೋ ಅಡುಗೆ ಕಾರ್ಯಕ್ರಮಗಳನ್ನ ನೋಡಿ ಮಾಡ್ತಾಯಿರ್ತೀವಿ, ಟ್ರೈ ಮಾಡ್ತೀವಿ.
ಅಂದರೆ ಓನಾಗಿ ಮಾಡ್ತೀರಾ ಅಥವಾ ಏನು ಯೂಟ್ಯೂಬ್? ಹೌದಾ? ಖಾನಾವಳಿ ಕಾರ್ಯಕ್ರಮ ನೋಡ್ತಿರ್ತೀರಾ?
ಹಾಂ, ನೋಡ್ತೀವಿ.
ಹೌದಾ?
ಹಾಂ, ಚೆನ್ನಾಗಿದೆ, ಟ್ರೈ ಮಾಡಿದ್ವಿ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಯಾವುದಾದ್ರೂ ಟ್ರೈ ಮಾಡಿದ್ದೀರಾ? ಫುಡ್ ಚೆನ್ನಾಗಿ ಬಂದಿದೆಯಾ? ಹೌದಾ ಮೇಡಮ್? ಇದು ಬಿಟ್ಟು ಮನೆಯಲ್ಲಿ ಮಕ್ಕಳು, ಹಾಂ, ಇನ್ನು 24 ಅವರ್ಸು ಮನೆಯಲ್ಲೇ ಇರ್ತೀರಾ?
ಹಾಂ, ಇದು ನೋಡೋಣ. ಹೌದು, ಬಟ್ ಸ್ಕೂಲಿಗೆ ಬಿಡಬೇಕು, ಕರ್ಕೊಂಬರ್ಬೇಕು, ಎಲ್ಲ ಜವಾಬ್ದಾರಿ ಇದೆಯಲ್ಲ, ಅದನ್ನು ನಮ್ಮದೇ ಅಲ್ವಾ.
ಹೇಗಿದೆಯಾ? ಅಂದರೆ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಅಲ್ಲಿ ಗ್ಯಾಪ್ ಇರುತ್ತಲ್ಲ, ಅವಾಗ ಏನಾದರೂ ಮಾಡ್ತೀರಾ?
ಗ್ಯಾಪ್ ಇರುತ್ತೆ, ಏನು ಅವ್ರಿಗೆ ಬೇಕಲ್ಲ ತಿಂಡಿಗಳೆಲ್ಲ ಬೇಕಾದಷ್ಟು ಮಾಡಿ ಕೊಡ್ತೀವಿ.
ಹಾಂ ಹಾಂ ಹಾಂ.
ದೋಸೆ ರೆಡಿಯಾಗಿದೆ, ಸ್ಟವ್ ಆಫ್ ಮಾಡೋಣ.
ದೋಸೆ ರೆಡಿ ಇದೆಯಾ? ಓಕೆ
ಈಗ ಇದ್ರ ಜೊತೆಗೆ ನಾವು ಶುಂಠಿ ಚಟ್ನಿ ಅಂತ ಮಾಡ್ತೀವಿ.
ಓಕೆ.
ನಾನು ಅದನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದೀನಿ.
ಇದು ರೆಡಿ ಮಾಡಿ ತಂದಿದ್ದೀರಾ?
ಹೌದು, ಅದು ಪ್ರಾಸೆಸ್.
ಏನೇನು ಹಾಕಿದ್ದೀರಾ ಇದಕ್ಕೆ?
ಅದಕ್ಕೆ ಶುಂಠಿ, ಧನಿಯಾ, ಜೀರಿಗೆ, ಬೆಳ್ಳುಳ್ಳಿ, ಬೆಲ್ಲ, ಹುಣ್ಸೆಹಣ್ಣು
ಹಾಂ, ಓಕೆ. ಅಷ್ಟು ಹಾಕಿ ರುಬ್ಬೋದು. ಹುಣಸೆಹಣ್ಣು, ಓಕೆ.
ಹುಣಸೆಹಣ್ಣು ಎಲ್ಲ ಹಾಕಿ ರುಬ್ಬಿ ಒಗ್ಗರಣೆ ಮಾಡಿರೋದು.
ರುಬ್ಬಿ, ಓಕೆ ಓಕೆ
ಅದು ಇಲ್ಲಿ ಟೈಮ್ ಇಲ್ಲ ಅಂತ ನಾನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ, ಟೇಸ್ಟ್ ಮಾಡಿ.
ಓಕೆ ಓಕೆ. ಇದ್ರ ಜೊತೆಗೆ ಇದೇ ಚಟ್ನಿ ಚೆನ್ನಾಗಿರುತ್ತಾ?
ಇದು ಚಟ್ನಿ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಕಾಯಿ ಚಟ್ನಿನೂ ತಿನ್ಬೋದು, ಮಾಮೂಲಿ ಕಾಯಿ ಚಟ್ನಿ ರುಬ್ಕೊಂಡು ತಿನ್ಬೋದು.
ಹೌದಾ? ಮಾಮೂಲಿ ಕಾಯಿ ಚಟ್ನಿ ರುಬ್ಬಿ ಮಾಡ್ಕೊಂಡು. ಹಾಂ, ಇವಾಗ ನಾರ್ಮಲಾಗಿ ನಮಗೆಲ್ಲ ಗೊತ್ತಿಲ್ಲಲ್ಲ ಆಂಧ್ರ ಸ್ಟೈಲು, ಸೊ ಹಂಗಾಗಿ ಕಾಯಿ ಚಟ್ನಿ ಮಾಡಿ ತಿನ್ಬೋದು.
ಅದಕ್ಕೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ ಜಿಂಜರ್ ಚಟ್ನಿ ಅಂದರೆ, ಅದಕ್ಕೆ ಅದನ್ನು ತಂದಿದ್ದೀನಿ.
ಹಾಂ ಹಾಂ, Okay okay okay
okay, ಇದು ದೋಸೆ ರೆಡಿಯಾಗಿದೆ.
okay. Dosa ready ಇದೆ. ನೆಕ್ಸ್ಟು ಇನ್ನೊಂದು ಅಡುಗೆ ಮಾಡೋದಕ್ಕೂ ರೆಡಿ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು, ಸ್ವೀಟ್ ಮಾಡ್ತಾಯಿದ್ದೀನಿ.
ಹಾಂ,
ಇದು ಆಂಧ್ರ ಸ್ಟೈಲ್ ಸ್ವೀಟೇನೆ.
ಹೌದಾ?
ಸೊ ಸುನ್ನುಂಡ ಅಂತ ಕರಿತೀವಿ ಅಲ್ಲಿ. ಇದು
ಸುನ್ನುಂಡ, ಓಕೆ. ಹಂಗಂದ್ರೆ
ಸೊ ಉದ್ದಿನ ಕಾಳಿಂದ ಮಾಡೋದು, ಕಾಳಿಂದ ಉಂಡೆ ಮಾಡೋದು.
ಉದ್ದಿನ ಕಾಳಿಂದ ಉಂಡೆ ಮಾಡ್ತೀರಾ?
ಸೊ ಅದು ಹಾಂ, ಇದು ಪ್ರೆಗ್ನೆಂಟ್ ಇದ್ದಾವಾಗ ಇಲ್ಲ ಹೆಣ್ಮಕ್ಕಳಿಗೆ ಏಜ್ ಅಟೆಂಪ್ಟ್ ಮಾಡಿದ್ದಾವಾಗ ಒಳ್ಳೇದು ಇದು ಕೊಡ್ತೀವಿ ನಾವು ನಮ್ಮ ಕಡೆ.
ಓಕೆ ಓಕೆ, ಉದ್ದಿನ ಕಾಳಿನ ಉಂಡೆ. ಹಾಂ ಹಾಂ, ಓಕೆ.
ತುಂಬ ಪೋಷಕ ಇರುತ್ತೆ, ಪೋಷಕಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅದು.
ಹೆಲ್ತಿ ಫುಡ್. ಹಾಂ, ಓಕೆ. ಇವಾಗ ಉದ್ದಿನ ಕಾಳಿನ ಉಂಡೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಸೊ ಹೆಲ್ತ್. ಹಾಂ, ಉದ್ದಿನ ಕಾಳು, ಸಕ್ಕರೆ, ತುಪ್ಪ, ಗೋಡಂಬಿ. ಸೊ ನಾನು ಇವೆಲ್ಲ ಹುರಿದುಕೊಂಡು ಪುಡಿ ಮಾಡೋಕ್ಕೆ ಇಲ್ಲಿ ಟೈಮ್ ಇಲ್ಲ ಅಂತ ನಾನು ರೆಡಿ ಪುಡಿ ತಂದಿದ್ದೀನಿ.
ಇದು ರೆಡಿ ಪುಡಿ.
ಅದರಿಂದ ಅದು ರೆಡಿ ಪುಡಿ ಹುರಿದು ಪುಡಿ ಮಾಡಿ ಸಕ್ಕರೆ ಹಾಕಿ ಪುಡಿ ಮಾಡಿ ತಂದಿದ್ದೀನಿ.
ಉದ್ದಿನ ಕಾಳನ್ನ ಹುರಿದು ಪುಡಿ ಮಾಡಿ ತಂದಿರೋದು. ಉದ್ದಿನ ಕಾಳು ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿ ಓಕೆ ಓಕೆ.
ಎರಡು ಮಿಕ್ಸ್ ಮಾಡಿ ಪುಡಿ ಮಾಡಿ ತಂದಿದ್ದೀನಿ. ಅದನ್ನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಈಗ.
ಹೌದಾ?
ಓಕೆ, ಸ್ಟಾರ್ಟ್.
ಓಕೆ, ಹಾಗಾದರೆ ಮಾಡೋಣ. ಮೊದಲಿಗೆ ಏನು ಬೇಕು ಮೇಡಮ್?
ಒಂದು ಚಿಕ್ಕ ಬಾಣಲಿ ಕೊಡಿ.
ಈಗ ಬಾಣಲಿ ಬಿಸಿ ಆದಮೇಲೆ ತುಪ್ಪ ಹಾಕ್ಕೊಳ್ಳೋಣ.
ಮೊದಲಿಗೆ ತುಪ್ಪ
ಅದರೊಳಗೆ ನನಗೊಂದು ಬೌಲ್ ಕೊಡಿ.
ಒಂದು ಬೌಲ್ ಬೇಕಾ?
ಹ್ಞೂ
ಇದು ಫಸ್ಟಿಂದನೂ ಇರೋ ರೆಸಿಪಿನ ನಿಮ್ಮದು?
ಹಾಂ, ಇದು ಹಳೆ ರೆಸಿಪಿನೇ ಮಕ್ಕಳಿಗೆಲ್ಲ.
ಮಾಡ್ತಿರ್ತೀರ, ಮಕ್ಕಳಿಗೆಲ್ಲ ಮಾಡಿ ಮಾಡಿ ಕೊಡ್ತೀರಾ?
ಹಾಂ, ಇಲ್ಲ, ಫಸ್ಟು ಇದು ಗೋಡಂಬಿ ಹುರ್ದ್ಕೊಬಿಡೋಣ ಸ್ವಲ್ಪ.
ಓಕೆ. ತುಪ್ಪದಲ್ಲಿ ಗೋಡಂಬಿ ಫ್ರೈ ಮಾಡಬೇಕು.
ತುಪ್ಪದಲ್ಲಿ ಗೋಡಂಬಿ ಫ್ರೈ ಮಾಡ್ಕೊಳ್ತೀನಿ.
ಯಾವುದೇ ಸ್ವೀಟ್ ಅಂದರೂ ಗೋಡಂಬಿ ದ್ರಾಕ್ಷಿ ಹಾಕಿದ್ರೇ
ಹಾಂ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ ಮೇಡಮ್, ಅದು ಬಿಟ್ಟು ಬೇರೆ ಸ್ವೀಟ್ಸ್ ಅಂದರೆ ಇದೇ ಥರ ಹೆಲ್ತಿ ಫುಡ್ಸ್ ನಿಮ್ಮ ಕಡೆ ತುಂಬ ಜಾಸ್ತಿ ಅಲ್ಲ ಆಂಧ್ರ ಸ್ಟೈಲಲ್ಲಿ?
ಸ್ವೀಟ್ಸು ನನಗೆ ಹಾಂ ಅಷ್ಟೇ ಜಾಸ್ತಿ. ಆಂಧ್ರ ಸ್ಟೈಲಲ್ಲಿ ತುಂಬಾ ಸ್ವೀಟ್ಸ್ ಮಾಡ್ತಾರೆ. ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ ತಿನ್ನೋದು.
ಸ್ವೀಟ್ಸ್ ತಿನ್ನೋದು ಕಮ್ಮಿ, ಎಲ್ಲ ಸ್ಪೈಸಿ, ಫುಲ್ ಸ್ಪೈಸಿ ಅವ್ರ ಫ್ಯಾಮಿಲಿ.
ಹಾಂ,
ಮಕ್ಳುಗಳಿಗೆ ಈ ಥರ ನಾರ್ಮಲ್ ಡಿಶಸ್ ಬೇಕು.
ಹೌದು, ಅವ್ರಿಗೂ ಸ್ವಲ್ಪ ಈ ಹಳೆ ರೆಸಿಪೀಸ್ ಎಲ್ಲ ಸ್ವಲ್ಪ ಪರಿಚಯ ಮಾಡಬೇಕಲ್ವ, ಹೆಲ್ದಿ ಫುಡ್ಸ್ ಎಲ್ಲ.
ಹೌದೌದೌದು, ಇವಾಗ ಎಲ್ಲಿ ಹೊಸ ಹೊಸ ಫುಡ್ಸ್ ಬಂದ್ಬಿಟ್ಟು ಹಾಂ ಟ್ರೆಡಿಷನಲ್ ಫುಡ್ಸೇ ಮರ್ತೋಗ್ಬಿಟ್ಟಿದ್ದಾರೆ ಮಕ್ಕಳು.
ಇವಾಗೆಲ್ಲ ಏನೇನೋ ತಿಂತಾರೆ. ಹಾಂ, ಟ್ರೆಡಿಷ್ನಲ್ ಫುಡ್ಸು ಕೊಡಬೇಕು ಮಕ್ಕಳಿಗೆ.
ಹೌದು, ಆಗಿದೆ ಇವಾಗ ಅದು ಫ್ರೈ ಆಗಿದೆ.
ಸೊ ಇದಾಗಿದೆ, ಇದನ್ನು ಒಂದು ಬೌಲ್ಗೆ ಇಟ್ಕೊಳ್ಳೋಣ.
ಬೌಲಿ ಬೇಕಾ? ಹೋಗ್ತಿರ್ತೀರಾ ನೀವು ಅಕ್ಕನ ಬಳಗಾಗೆ?
ಹಾಂ, ಹೋಗ್ತಿರ್ತೀನಿ.
ಅಂದರೆ ಅದು ವೀಕ್ಲಿ ಒನ್ಸಾ ಯಾವ ಥರ ಅಟೆಂಡ್ ಮಾಡ್ತೀರಾ?
ಇಲ್ಲ, ಅದೇ ತಿಂಗ್ಳಿಗೊಂದು ಸತಿ 15 ಡೇಸ್ ಒನ್ಸ್ ಮಾಡ್ತಾ ಇರ್ತಾರೆ.
ಮತ್ತೆ ತುಪ್ಪ ಬಿಸಿ ಮಾಡ್ಕೊಬೇಕಾ?
ಹಾಂ, ಬಿಸಿ ಮಾಡಿಕೊಂಡು.
ಓಕೆ, ಅದು ಏನಾದರೂ ಮೆಷರ್ಮೆಂಟ್ ಇದೆಯಾ ಇಷ್ಟು ತುಪ್ಪಕ್ಕೆ ಇಷ್ಟು?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಅದು ಅದಕ್ಕೆ ಸ್ಟವ್ ಆಫ್ ಮಾಡಿದ್ದೀನಿ.
ಹಾಂ,
ಈ ಪುಡಿನ ಇದಕ್ಕೆ ಹಾಕ್ಕೊಳ್ತೀನಿ.
ತುಪ್ಪ ಸಾಕಲ್ಲ?
ತುಪ್ಪ ಸಾಕು.
ಓಕೆ.
ಈಗ ಅದು ಬಿಸಿ ಇರುತ್ತಲ್ಲ, ಸ್ವಲ್ಪ ಸ್ಪೂನಿಂದ ಕಲಿಸ್ತೀನಿ ಅದನ್ನು.
ಹಾಂ, ತುಪ್ಪ ಹಾಕಿ ಮಿಕ್ಸ್ ಮಾಡೋದು.
ಹಾಂ, ಮಿಕ್ಸ್ ಮಾಡಬೇಕು.
ಓಕೆ, ನಿಮ್ಮ ಅಕ್ಕನ ಬಳಗದಲ್ಲಿ ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳು ಅಂದರೆ ನೀವು ಆರ್ಗನೈಸ್ ಮಾಡ್ತೀರೋ, ಆರ್ಗನೈಸ್ ಮಾಡ್ತಿರ್ತಾರೋ ಇನ್ಸ್ಟಿಟ್ಯೂಟಿಂದ?
ಇಲ್ಲ, ನಮ್ಮ ಮ್ಯಾಮ್ ಆರ್ಗನೈಸ್ ಮಾಡ್ತಾರೆ, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹಾಂ ಹಾಂ,
ಕನ್ನಡ ರಾಜ್ಯೋತ್ಸವ ಅಂಥವೆಲ್ಲ ಚೆನ್ನಾಗಿ ಮಾಡ್ತಾರೆ ನಮ್ಮ ಮ್ಯಾಮ್, ಎಂಕರೇಜ್ ಮಾಡ್ತಾರೆ.
ಓಕೆ. ಹಾಂ ಹಾಂ, ಓಕೆ. ಇದು ಮಿಕ್ಸ್ ಮಾಡಬೇಕಾ ಇವಾಗ?
ಹ್ಞೂ
ಇದು ಕಲಸಿಟ್ಕೊಬೇಕಾ
ಹಾಂ, ಇದು ಕಲಸಿಟ್ಕೊಬೇಕು. ಇದು
ಮಮತಾ ಅವರೇ? ಇವಾಗ ಅದು ಕಲಸಿಟ್ಟು ಆರಿದೆಯಾ ತುಪ್ಪ ಎಲ್ಲ?
ಹಾಂ, ಹಾರಿದೆ ಇದು. ಹಾಂ, ಕಲಿಸ್ಕೋಬೋದು.
ಕಲ್ಸ್ಕೊಬೋದಲ್ಲ?
ಇದನ್ನು ಉಂಡೆ ಮಾಡ್ತೀನಿ.
ಓಕೆ.
ನನಗೊಂದು ಪ್ಲೇಟ್ ಬೇಕು.
ಹ್ಞೂ, ಇದನ್ನು ಮಾಡಿಟ್ಟು ತುಂಬ ದಿನ ಬಿಟ್ಟು ತಿನ್ಬೋದಾ?
ಇಲ್ಲ, ಒಂದು ವಾರ ಇರುತ್ತೆ, ಯಾಕಂದರೆ ತುಪ್ಪ ಹಾಕಿರ್ತೀವಲ್ಲ.
ಒಂದು ವಾರ ಫ್ರೀಸ್ ಮಾಡಬೇಕು,
ಸೊ ಫ್ರೀಜ್ ಏನು ಬೇಡ, ಆಚೆನೇ ಇಡ್ಬೋದು.
ಹೊರಗೇನೆ ಇಟ್ಟು ತಿನ್ಬೋದು.
ಹಾಂ, ಹೊರ್ಗಡೆ ಇಟ್ಟು ತಿನ್ಬೋದು.
ಓಕೆ. ಇವಾಗ ನೀವು ಮಾತಾಡ್ತಿರೋದ್ರಲ್ಲಿ ಆಂಧ್ರ ಸ್ಟೈಲ್ ಇದೆ ಸ್ವಲ್ಪ ಭಾಷೆ. ನಿಮ್ಮದು ಪ್ರೆಸೆಂಟ್ ಯಾವುದು ಅಂದರೆ ಇವಾಗಿರೋದು ಬ್ಯಾಂಗ್ಳೂರು?
ಇಲ್ಲ, ನಾನು ಬ್ಯಾಂಗ್ಳೂರು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಆಂಧ್ರ, ಚಿತ್ತೂರು.
ಹಾಂ, ಆಂಧ್ರ. ಹೌದಾ?
ಸೊ ಮದುವೆ ಆದಮೇಲೆ ಇಲ್ಲಿಗೆ ಬಂದಿದ್ದೀನಿ.
ಬ್ಯಾಂಗ್ಳೂರಿಗೆ ಬಂದು ಎಷ್ಟು ಇಯರ್ಸ್ ಆಗಿದೆ? ಓಕೆ ಓಕೆ.
ಮನೆಯವರು ಇಲ್ಲವರೇ, ಸೊ ಅದರಿಂದ ಸ್ವಲ್ಪ ಸ್ಲ್ಯಾಂಗ್ ಬರುತ್ತೆ.
ಹಾಂ ಹಾಂ, ಅಂದರೆ ಬ್ಯಾಂಗ್ಳೂರಿಗೆ ಬಂದು ಎಷ್ಟು ಇಯರ್ಸ್ ಆಗಿದೆ?
17 ಇಯರ್ಸ್ ಆಗಿದೆ.
ಓಕೆ, ಅಂದರೆ ಆಂಧ್ರ ಅಂದರೆ ಅಮ್ಮನೂರು?
ಅಮ್ಮನ ಮನೆ.
ಅಮ್ಮನೂರು, ಇದು ಅತ್ತೆ ಮನೆ.
ಹಾಂ, ಇದು ಅತ್ತೆ ಮನೆ.
ಓಕೆ ಓಕೆ, ಅಲ್ಲಿಂದ ಇಲ್ಲಿಗೆ ಮದುವೆ ಆಗಿ ಬಂದಿದ್ದೀರಾ.
ಹಾಂ, ಇಷ್ಟು ಕಲ್ತಿದ್ದೀವಿ ಅಷ್ಟೇ.
ಬಂದು ನಮಗೂ ಆಂಧ್ರ ಸ್ಟೈಲ್ ಅಡುಗೆನ ಮಾಡಿ ತೋರಿಸ್ತಿದ್ದೀರಾ. ನೋಡ್ತಿರ್ತೀರಾ ಬಸವ ಟಿವಿನ?
ಹಾಂ, ನೋಡ್ತಾ ಇರ್ತೀವಿ.
ಖಾನಾವಳಿ ಪ್ರೋಗ್ರಾಮು ನೋಡ್ತಾ ಇರ್ತೀರಾ?
ಹಾಂ, ನೋಡ್ತೀವಿ.
ಓಕೆ. ಅಕ್ಕನ ಬಳಗ ಬಿಟ್ಟು ಇನ್ಯಾವುದು ಆ್ಯಕ್ಟಿವಿಟೀಸ್ ಅದೇ ಏನಾದರೂ ಇದೆಯಾ?
ಇನ್ನೇನೂ ಇಲ್ಲ ನನಗೆ, ಅದೇ ಮಕ್ಕಳಿದಾರಲ್ಲ, ಸೊ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಇನ್ನೂ ಇಲ್ಲ, ಮಾಡಬೇಕು.
ಹಾಂ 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 ಮಕ್ಕಳಿಗೆ ಯೋಗ ಎಲ್ಲ ಇನ್ಫ್ಲುಯೆನ್ಸ್ ಮಾಡ್ತಿದ್ದೀರಾ?
ನನ್ನ ಮಗ ಕರಾಟೆಗೆ ಹೋಗ್ತಾನೆ, ಸೊ ಅದರಲ್ಲೇ ಅವನಿಗೆ ಯೋಗ ಎಲ್ಲ ಟಚ್ ಇರುತ್ತೆ, ಸೊ ಅವನು ಮಾಡ್ತಾನೆ.
Karate, good good. Okay,
ಸೊ ಇದಾಗಿದೆ. ಇದಕ್ಕೆ ಒಂಚೂರು ಗೋಡಂಬಿ ಎಲ್ಲ ಇಡ್ತೀನಿ ಮೇಲೆ.
ಫ್ರೈ ಮಾಡ್ರಾ ಗೋಡಂಬಿ?
ಹಾಂ, ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿದ್ದೀವಲ್ಲ ಅದನ್ನು ಈ ರೀತಿ ಹಂಗೂ ಮಾಡ್ಬೋದು ಸ್ವಲ್ಪ.
ಹಾಂ, ಓಕೆ. ಇದನ್ನು ಬೇಕಂದರೆ ಗೋಡಂಬಿ ಪುಡಿ ಮಾಡಿನೂ ಹಾಕಿ ಕಲ್ಸ್ಕೊಬೋದಾ?
ಹಾಂ, ಹಂಗೂ ತಿನ್ಬೋದು.
ಏನಕ್ಕಂದರೆ ಇದು ಹೆಲ್ತಿ ಫುಡ್ ಆಗಿರೋದ್ರಿಂದ.
ಡ್ರೈ ಫ್ರೂಟ್ಸ್ ಸ್ವಲ್ಪ. ಇದು ರೆಡಿ ಆಗಿದೆ.
ಓಕೆ, ರೆಡಿ ಇದೆಯಾ?
ಹಾಂ, ಈಗ
ಅಂದರೆ ಇವಾಗ ನಿಮ್ಮ ಮೇಡಮ್ ಆರ್ಗನೈಸ್ ಮಾಡ್ತಾರೆ ಅಂದರೆ ಪ್ರೋಗ್ರಾಮ್ಸ್ ಯಾವ್ಯಾವ ರೀತಿ ಪ್ರೋಗ್ರಾಮ್ಸ್ಗಳು ಆರ್ಗನೈಸ್ ಮಾಡ್ತಾರೆ ಅವರು?
ಹೌದು, ಅವರು ತುಂಬ ಕನ್ನಡ ರಾಜ್ಯೋತ್ಸವ, ಇನ್ನು ನಮ್ಮ ಸ್ವಾತಂತ್ರ್ಯ ಅದು ಆಗಸ್ಟು 15th ಮತ್ತು ರಿಪಬ್ಲಿಕ್ ಡೇದು ಎಲ್ಲ ಮಾಡ್ತಾರೆ.
ಹ್ಞೂ ಓಕೆ.
ನಮ್ಮನ್ನು ಮಾತಾಡೋಕ್ಕೆ ಹೇಳ್ತಾರೆ, ಅಲ್ಲಿ ನಮ್ಮನ್ನು ಪ್ರೋತ್ಸಾಹ ಕೊಡ್ತಾರೆ.
ಹಾಂ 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 ಅದರಿಂದ ನಿಮಗೆ ಸ್ವಲ್ಪ ಕನ್ನಡ ಬಂದಿದೆ.
ಸೊ ಆದರೆ ಹೌದು, ನಾವು ತುಂಬ ನಮಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು, ಆದ್ರೂ ಮೇಡಮ್ ನಮ್ಮನ್ನು ಬಿಡಲ್ಲ, ಕಲೀರಿ ಕಲೀರಿ, ನಿಮ್ಮ ಮಾತಾಡ್ತಾ ಇದ್ರೇ ಬರುತ್ತೆ.
ಹೌದು. ಓಕೆ, ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಅಕ್ಕನ ಬಳಗ ಎಲ್ಲ?
ಸೊ ಅದರಿಂದ ಅದು ಈಗ ನಾನು ಯೋಗ ಸೇರಿದ್ದಾವಾಗಿಂದ ಮಾಡ್ತಿದ್ದಾರೆ, ಎಂಕರೇಜ್ ಮಾಡ್ತಿದ್ದಾರೆ ಮೇಡಮ್.
ಅಂದರೆ ಇವಾಗ ನೀವು ಬಂದಿದ್ದು ಆಂಧ್ರದಿಂದ, ಸಡನ್ಲಿ ಅಕ್ಕನ ಬಳಗ ಎಲ್ಲ ಹೆಂಗೆ?
ಇಲ್ಲ ಇಲ್ಲ, 3 ಇಯರ್ಸ್ ಆಯ್ತಲ್ಲ ನಾನು ಯೋಗ ಸೇರಿ.
3 ಇಯರ್ಸ್ ಅಂದರೆ ಯಾರ ಕಡೆಯಿಂದ?
ಸೊ 3 ಇಯರ್ಸಿಂದ ಇಲ್ಲ, ಮೇಡಮ್ ಕಡೆಯಿಂದನೇ ಮಾಡ್ತಾಯಿದ್ದೀವಿ, ನಮ್ಮ ಯೋಗ ಮೇಡಮ್ ಕಡೆಯಿಂದನೇ ಹೋಗಿದ್ವಿ.
ಮೇಡಮ್ ಕಡೆಯಿಂದಾನೇ ಹೋಗಿದ್ದು. ನಿಮ್ಗೆ ಇಂಟ್ರೆಸ್ಟ್ ಇತ್ತು, ಸೊ ಹೋಗಿ ಜಾಯ್ನ್ ಆದ್ರಿ.
ಹಾಂ, ಸೊ ಅದರಿಂದ ಜಾಯ್ನ್ ಆದ್ವಿ.
ಓಕೆ ಮೇಡಮ್, ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದಾಗ ಪಾರ್ಟಿಸಿಪೇಟ್ ಮಾಡ್ತೀರಾ, ಮಾತಾಡ್ತೀರಾ?
ಓಕೆ. ನಮ್ಮ ಇದರಲ್ಲಿ ಯೋಗದಲ್ಲಿ ಸ್ವಲ್ಪ ಗೇಮ್ಸು ಎಲ್ಲ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ.
ಸೊ ಓಕೆ ಓಕೆ
ಸೊ ನಮ್ಮ ಮೇಡಮ್ ಪ್ರೋತ್ಸಾಹ ತುಂಬ ಇದೆ ನಮಗೆ.
ಓಕೆ, ಇವಾಗ ಇದು ರೆಡಿ ಆಗಿದೆ.
ಇವಾಗ ಇದು ರೆಡಿ ಆಗಿದೆ, ಸ್ವಲ್ಪ ವಿಭೂತಿ ಕೊಡಿ.
ವಿಭೂತಿ ಕೊಡ್ಲಾ?
ಇದು ಇದರಲ್ಲಿ ಇಡ್ತೀನಿ.
ಹಾಂ,
ಈಗ ಮಾಡಿದ್ವಿ ನಾವು, ವಿಭೂತಿ ಹಚ್ಚಿದ್ರೆ ಅದು ಪ್ರಸಾದ ಆಗತ್ತೆ.
ಹೌದು ಹೌದು ಮೇಡಮ್, ವಿಭೂತಿ ಹಚ್ಚೋದ್ರಿಂದ ಪ್ರಸಾದ
ಹಾಂ, ಪ್ರಸಾದ ಆಗತ್ತೆ.
ಇವಾಗ ರೆಡಿ ಇದೆ.
ರೆಡಿ ಇದೆ, ರುಚಿ ಮಾಡಿ ಹೇಗಿದೆ ಅಂತ ಹೇಳಿ.
ಓಕೆ, ಹೆಸರು ಕಾಳಿನ ದೋಸೆ
ಹೆಸರು ಕಾಳಿನ ದೋಸೆ, ಉದ್ದಿನ ಕಾಳು ಉಂಡೆ,
ಉಂಡೆ. ಓಕೆ, ಅಲ್ಲಿಂದ ಬಂದು ಆಂಧ್ರ ಸ್ಟೈಲ್ದು ನಮಗೆ ತಿನ್ನಿಸ್ತಿದ್ದೀರಾ. ಇದು ಚಟ್ನಿ, ಹುಣಸೆ ಹಣ್ಣಿನ ಚಟ್ನಿ.
ಚಟ್ನಿ, ಅದು ಹಾಂ ಜಿಂಜರ್ ಚಟ್ನಿ.
ಓಕೆ, ಫ್ಲೇವರ್ ಚೆನ್ನಾಗಿದೆ ಚಟ್ನಿದು.
ದೋಸೆ
ದೋಸೆ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನಾನು ಆ್ಯಕ್ಚುಲಿ ಎರಡು ಸೈಡ್ ಫ್ರೈ ಮಾಡಲಿಲ್ಲ, ಒಂದು ಸೈಡ್ ಫ್ರೈ ಆಗಿರಲ್ಲ ಅಂದ್ಕೊಂಡೆ, ತುಂಬ ಚೆನ್ನಾಗಾಗಿದೆ.
ಓಕೆ ಓಕೆ,
ಇದು ಉಂಡೆ. ಇದು ಇನ್ನೊಂಚೂರು ಗಟ್ಟಿಗೆ ಕಲ್ಸ್ಕೊಬೋದು ಅನ್ಸುತ್ತಲ್ಲ?
ಕಲಿಸ್ಕೋಬೋದು. ಗಟ್ಟಿಗೆ ಕಲಿಸ್ಕೋಬೋದು.
ಚೆನ್ನಾಗಾಗಿದೆ, ಪರ್ಫೆಕ್ಟಾಗಿದೆ. ಬಟ್ ಏನೋ ಸ್ವಲ್ಪ ಗಟ್ಟಿ ಇದ್ದಿದ್ರೆ ಓಕೆ.
ಓಕೆ. ಹಾಂ, ಇನ್ನು ಅದೇ ಸ್ವಲ್ಪ ತುಪ್ಪ ಜಾಸ್ತಿ ಅನಿಸ್ತದೆ.
ಹಿಟ್ಟು ಹೌದು, ತುಪ್ಪ ಕರೆಕ್ಟಾಗಿದೆ. ಇನ್ನೂ ಸ್ವಲ್ಪ ತುಪ್ಪ ಹಿಟ್ಟನ್ನ ಕಮ್ಮಿ ಹಾಕಿ ಕಲಿಸ್ಬೋದಿತ್ತು.
ಸ್ವಲ್ಪ ಕಲಿಸ್ಬೋದು.
ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ.
Thank you.
ಓಕೆ, ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿ, ಅದರಲ್ಲೂ ಆಂಧ್ರ ಸ್ಟೈಲ್ನ ಮಾಡಿ ತೋರಿಸಿದ್ರಿ, ತಮಗೆ ಧನ್ಯವಾದಗಳು.
ಶರಣ್ ಶರಣಾರ್ಥಿ.
ಹೆಸರುಕಾಳು ದೋಸೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹೆಸರುಕಾಳು, ಅಕ್ಕಿ, ಹಸಿಮೆಣಸಿನಕಾಯಿ, ಶುಂಠಿ, ಜೀರಿಗೆ, ಉಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಹೆಸರುಕಾಳು ದೋಸೆ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ ನೆನೆಸಿದ ಹೆಸರುಕಾಳು ಮತ್ತು ಅಕ್ಕಿ, ಹಸಿಮೆಣಸಿನಕಾಯಿ, ಶುಂಠಿ, ಜೀರಿಗೆ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಿ. ಕಾದ ತವಾದಲ್ಲಿ ರುಬ್ಬಿದ ಮಿಶ್ರಣ ಹಾಕಿ ಅದರ ಮೇಲೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಬೇಯಿಸಿದರೆ ರುಚಿ ರುಚಿಯಾದ ಹೆಸರುಕಾಳು ದೋಸೆ ಸವಿಯಲು ಸಿದ್ಧ. ಉದ್ದಿನಕಾಳು ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಉದ್ದಿನಕಾಳು, ಸಕ್ಕರೆ, ತುಪ್ಪ, ಗೋಡಂಬಿ. ಉದ್ದಿನಕಾಳು ಉಂಡೆ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ಹುರಿದ ಉದ್ದಿನಕಾಳು, ಸಕ್ಕರೆ ಪುಡಿ ಮಾಡಿಕೊಂಡು ನಂತರ ಒಂದು ಪ್ಯಾನ್ಗೆ ತುಪ್ಪ ಹಾಕಿ ಬಿಸಿ ಮಾಡಿಕೊಂಡು ಒಂದು ಬೌಲ್ಗೆ ರುಬ್ಬಿದ ಮಿಶ್ರಣ, ತುಪ್ಪ ಹಾಕಿ ಉಂಡೆ ಮಾಡಿ ಕೊನೆಯಲ್ಲಿ ಅದರ ಮೇಲೆ ತುಪ್ಪದಲ್ಲಿ ಹುರಿದ ಗೋಡಂಬಿ ಇಟ್ಟಿದರೆ ಆರೋಗ್ಯಕರವಾದ ಉದ್ದಿನಕಾಳು ಉಂಡೆ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಮಮತಾ ಅವ್ರು ಬಂದು ಆಂಧ್ರ ಸ್ಟೈಲ್ದ ಎರಡು ಅಡುಗೆನ ಮಾಡಿ ತೋರಿಸಿದ್ರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಎರಡು ಹೊಸ ರುಚಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.